ಅಲ್ಲೇನ್ ನೋಡ್ತಿ ಇಲ್ಲಿ ನೋಡ. ಅಯ್ಯೋ, ಈ ಶಬ್ದ ಗೋಕಾಕ್ನಲ್ಲಿ ಎಲ್ಲರ ಬಾಯಲ್ಲಿ ಹರಿಯುತ್ತಿರೋದು ನಾಟಕದ ಹೆಸರು ಕಣ್ರಿ. ಹೌದು, ಜೈ ಮಾತೃಭೂಮಿ ಕಲಾ ಸಂಘ ಲಕ್ಷ್ಮೇಶ್ವರ ಕಲಾ ನಾಟ್ಯದವರಿಂದ ಗೋಕಾಕ್ನಲ್ಲಿ ಅದ್ಭುತ ಪ್ರದರ್ಶನಗೊಳ್ಳುತ್ತಿರುವ ಜನರ ಮೆಚ್ಚುಗೆಯ ಅತ್ಯುತ್ತಮ ನಾಟಕ ಅಲ್ಲೇನ್ ನೋಡ್ತಿ ಇಲ್ಲಿ ನೋಡ ಎಂಬ ಸುಂದರ ಹಾಸ್ಯಮಯ ನಾಟಕ, ನಕ್ಕು ನಗಿಸುವ ಕಾಮಿಡಿ ನಾಟಕ. ಅಷ್ಟೇ ಅಲ್ಲ ರೀ, ರೋಮಾಂಚನ ಡ್ಯಾನ್ಸ್ಗಳು, ಗೌಡನ ರುದ್ರಾವತಾರ, ರೈತನ ನಟನೆ, ಮಿಂಚು ಮಿಂಚಿನ ಡ್ಯಾನ್ಸ್ಗಳನ್ನ ನೋಡಲು ಹರಿದು ಬರುತ್ತಿದೆ ಜನಸಾಗರ. ಗೋಕಾಕ್ನ ಹಳೆ ಚಿತ್ರ ಟಾಕೀಸ್ನಲ್ಲಿ ಜನರ ಮೆಚ್ಚುಗೆ ಮತ್ತು ಒತ್ತಾಯದ ಮೇರೆಗೆ ಪ್ರದರ್ಶನಗೊಳ್ಳುತ್ತಿರುವ ಏಕೈಕ ನಾಟಕ ಅಲ್ಲೇನ್ ನೋಡ್ತಿ ಇಲ್ಲಿ ನೋಡ. ಮತ್ಯಾಕೆ ತಡ? ಇವತ್ತು ಮಿಸ್ ಮಾಡ್ಕೊಂಡ್ರೆ ಮತ್ತೆ ಈ ನಾಟಕ ನೋಡಲು ಸಿಗೋದಿಲ್ಲ. ಬನ್ನಿ, ಇವತ್ತೇ ಅಲ್ಲೇನ್ ನೋಡ್ತಿ ಇಲ್ಲಿ ನೋಡ ಎಂಬ ನಾಟಕವನ್ನ ನೋಡಿ. ಇವತ್ತೇ ಬಂದು ನೋಡಿ, ಮರೆತು ನಿರಾಶರಾಗಬೇಡಿ. ನಾಟಕ ನೋಡಲು ಇಷ್ಟಪಡುವವರು ಸಂಪರ್ಕಿಸಿ eight nine zero four one eight one four three four ಮತ್ತು nine seven four three double six one six six eight.
ಇಲ್ಲಿ ನೋಡಿದ್ರೆ ನಿಮ್ಮ ಅವ್ವ ನೀ ಏನಾಗತಿ ನಿನ್ನಂತ
ಕುಂಡಲಿ ಒಳಗೆ ಕುಂಡಲಿ ಒಳಗೆ ಕರ್ಸಿ ಅದನ್ನ ಸುದ್ದಿ ಮಾಡಕ್ಕೆ ಕರ್ಸ ನಿನ್ನೆ.
ಹಾ, ಅದಕ್ಕೆ ಅದಕ್ಕೆ ಹೋಗಿ ಬಂದ. ನೀ ಸುತ್ತ ಬಂದು ನೋಡಿನಪ್ಪ, ಭಾಳ ಚಂದ ಸುತ್ತ ಮಾಡ್ತೀನಿ. ನಿನ್ನ ಕೈ ಮುಗಿತು ನನ್ನ ಕೂದಲಪ್ಪ, ಹಂಗೆ ನಿನ್ನ ಸುತ್ತ ಬಂದ ಬರ್ಬೇಕಾಗ್ತದಪ್ಪ.
ಅವ್ನು ಹೊಡೆದ್ ನೋಡಿದೀನಿ.
ನೋಡಿನಿ.
ಅವ್ನು ನೋಡಿದ ನಿನ್ನೆ ಕೊಡಲಿ, ನೀ ಎಷ್ಟೇ ಆಗಿಲ್ಲ ನನ್ನ ಮುದ್ದಿನ ಹಳೆ ಅದನ್ನೇ.
ನಿನ್ನ ಕೈ ಮುಗಿತು ಮಾಮ, ನನ್ನ ಕಲಿಸ್ದಪ್ಪ ಹೋಗ್ಬಿಡ್ತು ನಾನು.
ಏ ಬೆಳಕಂತ ಮದುವೆ ಐತೆ.
ಯಾರ್ದ ಯಾರ್ದ ಏ ಮರ ನಿನಗೆ ಹತ್ರ ತಂಗಿ ಗೊತ್ತಿಲ್ಲ, ನನಗೂ ತಂಗಿದ್ದಂಗ.
ಎಂತ ನನ್ನ ತಂಗಿ ಜೋಡೆ. ಮದುವೆ ಹಾಕೊಂಡು ತಿಳ್ಕೊಂಡು ತಂಗಿ ಅಂತೇನ? ಏ ಮನ್ಯಾಗ ಒಬ್ಬ ತಂಗಿದಾಳ, ಆಕಿನ ನಿನ್ನ ಮದುವೆ ಮಾಡಿಕೊಟ್ಟು ಈ ಮನೆಯೆಲ್ಲ ನಿನ್ನ ಹೆಸರಿಗೆ ಸಂಬಂಧ ಮಾಡೇನೆ.
ಮನಿ ಯಾವ್ದು ಮಾಮ ನಿನ್ನ ಮನಿ?
ಹಾ.
ಹುಚ್ಚಪ್ಪಲೆ ಹುಚ್ಚಪ್ಪ ಮಾಮ, ನಾವೆಲ್ಲರೂ ಇಲ್ಲಿ ಸುಮ್ಮನೆ ಅಲ್ಲಿ ನೋಡು ನಮ್ಮ ಮನೆ. ಎಷ್ಟು ದಿನ ಮನ್ಯಾಗ ಈ ಮನ್ಯಾಗ ಮಾಮ ನೀನು ಇಂದಿನ ನಾಳೆ ಕೈತನ ಹೋಗ್ಬೇಕಷ್ಟ ನಮ್ಮ. ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೆ. ಒಮ್ಮೆ ಕಣ್ಣೆ ಕೊಟ್ಟ ಮಾತಾಡಿ ರೊಕ್ಕ ಹೊಡೆಯ ಬ್ಯಾಡ. ಹಂಗಂಗೆ ಗಳಿಸಿದ ರೊಟ್ಟಿಯ ದುಡ್ಡ ಬರುವುದಿಲ್ಲ ನಿನ್ನ ಜೋಡ.